Hi friends, welcome back to my YouTube channel. ಇವತ್ತು ಬೆಳಗ್ಗೆ ಎಂಟು ಗಂಟೆಯಿಂದನೇ ಬ್ಲಾಗ್ ಶುರು ಮಾಡಿದ್ದೀನಿ. ಇವತ್ತು ನೈಟು ತುಂಬಾ ಮಳೆ ಹುಯ್ದಿದ್ರಿಂದ ನಮ್ಮ ಮನೆ ಮುಂದೆ ಇರೋ ಸೀಪೆಹಣ್ಣು ಮರದಲ್ಲೆಲ್ಲ ತೋಟದಲ್ಲೆಲ್ಲ ನೀರು ನಿಂತ್ಕೊಂಡ್ಬಿಟ್ಟಿದೆ. ಇನ್ನು ಇಲ್ಲೇ ಇಷ್ಟೊಂದು ನೀರು ನಿಂತಿದೆಯಲ್ಲ, ಇನ್ನು ಸಂಪಲ್ಲಿ ಏನಾಗಿದೆ ಏನೋ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಹೋದೆ. ಇನ್ನು ನಮ್ಮ ಓನರ್ ಬಂದು ಮೇಲ್ಗಡೆ ಟೆರೆಸ್ ಮೇಲೆ ಬೀಳೋ ನೀರನ್ನೆಲ್ಲ ಕೆಳಗಡೆ ಸಂಪಿಗೆ ಹೋಗೋ ಥರ ಪೈಪ್ ಅಟ್ಯಾಚ್ ಮಾಡಿಸ್ಬಿಟ್ಟಿದ್ದಾರೆ. ಇನ್ನು ಅಲ್ಲಿ ಮೇಲ್ಗಡೆ ಏನೇ ನೀರು ಬಿದ್ರೂ ಅದು ಸೊಂಪೊಳಗಡೆನೇ ಹೋಗುತ್ತೆ. ಆ ನೀರೇ ಫಿಲ್ಟ್ರಾಗಿ ಮತ್ತೆ ಮೇಲ್ಗಡೆ ಬರುತ್ತೆ. ಹಂಗಾಗಿ ಯಾವ ಥರ ಇದೆ ಅಂತ ನೋಡೋಣ ಅಂತ ಹೋದೆ. ಫುಲ್ಲು ಬ್ಲ್ಯಾಕ್ ಥರ ಗಲೀಜಾಗ್ಬಿಟ್ಟಿತ್ತು ಫುಲ್ಲು ಸಂಪು ಎಲ್ಲ. ಅದು ನೋಡಿದ್ರೆ ನೀರು ಕುಡಿಲಿಕ್ಕೆ ಮನ್ಸು ಬರೋದಿಲ್ಲ, ಆ ಥರ ಆಗ್ಬಿಟ್ಟಿತ್ತು. ನಮ್ಮ ಮನೇಲಿ ವಾಟರ್ ಫಿಲ್ಟ್ರು ಇದೆ, ಆದ್ರೂ ಈ ಥರ ಎಲ್ಲ ನೋಡಿದ್ರೆ ಕುಡಿಲಿಕ್ಕೆ ಮನಸ್ಸೇ ಬರೋದಿಲ್ಲ, ಒಂಥರ ಅನಿಸುತ್ತೆ. ಇನ್ನು ಕೆಳಗಡೆ ಬಂದಿದ್ನಲ್ಲ, ಹಂಗಾಗಿ ನಮ್ಮ ಕೆಳಗಡೆ ಮನೆ ಹುಡುಗಿ ಆಟ ಆಡ್ಸೋಕ್ಕೆ ನಿಂತ್ಕೊಂಡ್ಬಿಟ್ಲು ಯಶುನ.
ಅಕ್ಕನ್ ಮಾತಾಡ್ಸು.
ಈ ಅಲ್ಲೇನಾಗ್ತಿದ್ಯಾ? ಕಣ್ಣು ಮುಟ್ಬಿಡ್ತೀನಿ.
ಹುಡ್ಗನ್ ಥರ ಕಾಣಿಸ್ತಾವಳ.
ಹ್ಮ್ ಹುಡುಗಿ ಥರನೂ ಕಾಣ್ತಿಲ್ಲ, ಯಾರ ಥರ ನಂಗೆ
ವಾ ಬಾ ವಾನ.
ಬೈ, ನಾನು ಹೋಗ್ಲಾ?
ಬೇಡ, ಕೂದ್ಲು ಕಿತ್ತಾಕ್ಬಾರ್ದು. ಅಕ್ಕಂದು ಕೂದ್ಲು ಕೀಳ್ಬಾರ್ದು.
ಏಯ್, ಏನು ನಿಂದು ನಿಂತಿಲ್ಲ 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 ಹ್ಮ್? ನಿಂತಿಲ್ಲನೇ? ಹ್ಮ್, ನಿಂತಿಲ್ಲ ಹ? ನಿಂತಿಲ್ಲ.
ಇನ್ನು ಚಿಕ್ಕ ಮಕ್ಳುಗಳಿಗೆ ಯಾವಾಗಲೂ ಚಿಕ್ಕ ಮಕ್ಳುಗಳೇ ತುಂಬ ಇಷ್ಟ ಆಗೋದು. ಯಶು ದೊಡ್ಡವ್ರಿಗಿಂತ ಚಿಕ್ಕ ಮಕ್ಳ ಜೊತೆ ಚೆನ್ನಾಗಿ ಆಟ ಆಡ್ತಾಳೆ. ಅದು ಒಂದು ಚೆನ್ನಾಗಿ ನಿದ್ದೆ ಆಗಿತ್ತು ಅವಳಿಗೆ, ಹಂಗಾಗಿ ಆಟ ಆಡಿದ್ಲು. ಇವತ್ತು ಸ್ವಲ್ಪ ಊರಿಗೆ ಹೋಗೋದಿದೆ. ನಮ್ಮ ಅಮ್ಮನ್ನ ತವ್ರ ಮನೆಗೆ ಹೋಗ್ತಾ ಇದ್ದೀವಿ, ಮಟ್ನೋಲೆ ಹತ್ರ ಗುಳೆನಳ್ಳಿ ಅಂತ ಹೇಳ್ಬಿಟ್ಟು. ಹಂಗಾಗಿ ಇವತ್ತು ಬೇಗನೆ ರೆಡಿ ಆಗೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೀವಿ.
ಗಗಯ ಗಗಯ.
ಇನ್ನು ನಾವೆಲ್ಲರೂ ಕೂಡ ಸ್ನಾನ ಮಾಡಿ ರೆಡಿಯಾಗಿದ್ದೀವಿ. ಇನ್ನು ಟಿಫನ್ಗೆ ದೋಸೆ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು, ಅಲ್ಲಿ ಟೈಮ್ ಎಷ್ಟೊತ್ತಾಗುತ್ತೋ ಏನೋ ಅಂತ ಹೇಳ್ಬಿಟ್ಟು ಮನೇಲೇ ದೋಸೆ ಮಾಡ್ಕೊಂಡು ತಿನ್ಕೊಂಡು ಹೋಗೋಣ ಅಂತ ಹೇಳಿ ದೋಸೆ ಮಾಡ್ಕೋತಾ ಇದ್ದೀನಿ. ಇನ್ನು ಶಿವು ಕೂಡ ಬರಲ್ಲ, ಶಿವುಗೆ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಈ ಸತಿ ನಾವು ಬಸ್ಸಲ್ಲೇ ಹೋಗ್ತಾ ಇದ್ದೀವಿ. ಹಂಗಾಗಿ ಇಲ್ಲೇ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಮನೇಲೇ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಶಿವು ದೋಸೆ ತಿನ್ನಲ್ಲ, ನನಗೆ ಇಡ್ಲಿ ಏನಾದರೂ ಮಾಡಿ ಇಟ್ಬಿಟ್ಟು ಹೋಗು ಅಂತ ಹೇಳಿದರು. ಹಂಗಾಗಿ ಅವ್ರಿಗೆ ಇಡ್ಲಿ ಮಾಡಿಬಿಟ್ಟು ಸ್ವಲ್ಪ ಚಟ್ನಿ ಮಾಡಿಬಿಟ್ಟು ಇಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ಅಕ್ಕ, ನನ್ನ ತಂಗಿ ಅವರು ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿಂದ ಅಮ್ಮ, ಗಗನ್ನು, ನಾನು, ಯಶು ಹೋಗ್ತಾ ಇದ್ದೀವಿ. ಇದೇ ಫಸ್ಟ್ ಟೈಮು ಯಶುನ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾ ಇರೋದು. ನೋಡಬೇಕು ಯಾವ ಥರ ಇದು ಮಾಡ್ತಾಳೋ ಅಂತ ಗೊತ್ತಿಲ್ಲ. ಇನ್ನು ನೈಟು ಸ್ವಲ್ಪ ಕಡಲೆಕಾಳು ಬೇರೆ ನೆನೆ ಹಾಕಿದ್ದೆ, ಅದನ್ನು ಸಹಿತ ಎತ್ತಿಟ್ಬಿಟ್ಟು ಫ್ರಿಜ್ಜಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಅಕ್ಕ ಕೂಡ ಫೋನ್ ಮಾಡಿದ್ಲು, ಲೇಟಾಗುತ್ತೆ ಬಾ ಹೋಗೋಣ ಅಂತ ಹೇಳ್ಬಿಟ್ಟು. ಬೆಳಗ್ಗೆಯಿಂದ ಮಳೆ ಬರ್ತಾ ಇರೋದ್ರಿಂದ ಬೇಗ ಎದ್ರೂ ಸಹಿತ ಮಳೆ ಸ್ವಲ್ಪ ಹೊತ್ತು ನಿಲ್ಲಿ ಅಂತ ಹೇಳ್ಬಿಟ್ಟು ನಾನು ರೆಡಿ ಆಗಿರಲೇ ಇಲ್ಲ. ಇನ್ನು ಯಶುಗೂ ಸ ರಾಗಿ ಸರಿ ಮಾಡಿಬಿಟ್ಟು ತಿನ್ನಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅವಳಿಗೂ ಸಹಿತ ಮಾ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟೇ ತಿನ್ನಿಸ್ಬಿಟ್ಟು ಸ್ನಾನ ಮಾಡ್ಸೋಕ್ಕೋದ್ರೆ ಮತ್ತೆ ಬಟ್ಟೆ ಎಲ್ಲ ಗಲೀಜು ಮಾಡ್ಕೋತಾಳೆ ಅಂತ ಹೇಳ್ಬಿಟ್ಟು ಫಸ್ಟೇ ತಿನ್ನಿಸ್ಬಿಡೋಣ ಇವತ್ತು, ಆಮೇಲೆ ಸ್ನಾನ ಮಾಡ್ಸೋಣ ಅಂತೇಳಿ ಅಮ್ಮನ ಹತ್ರ ಕೊಟ್ಟಿದ್ದೀನಿ. ಅಮ್ಮ ಯಶು ಕೂಡ ಆಟ ಆಡಿಸ್ತಾ ಇದ್ರು. ಈ ಮಳೆ ಬರ್ತಾ ಇರೋದ್ರಿಂದ ಈ ಮಳೆ ಒಳಗೆ ಹೆಂಗಪ್ಪ ಹೋಗೋದು ಅಂತ ಬೇರೆ ಟೆನ್ಷನ್ ಬೇರೆ ಆಯ್ತಾಯಿತ್ತು. ಹೋಗೋದು ಬೇಡ ಅಂತ ಎಷ್ಟೋ ಸರಿ ಅಂದ್ಕೊಂಡೆ. ಇನ್ನು ನಮ್ಮ ಅತ್ತೆ ಮಗಳು ಫೋನ್ ಮಾಡಿ ತುಂಬ ವರ್ಷ ಆದಮೇಲೆ ಈ ಹಬ್ಬ ಮಾಡ್ತಾಯಿದ್ದೀವಿ, ಇಲ್ಲ ಬರಲೇಬೇಕು ಅಂತ ಹೇಳ್ಬಿಟ್ಟು ತುಂಬಾ ಫೋನ್ ಮಾಡಿ ಕರೀತಾಯಿದ್ರು ಅಂತ ಹೇಳ್ಬಿಟ್ಟು ಹೊರಟ್ವಿ. ಇನ್ನು ಯಶುಗೂ ಸಹಿತ ಊಟ ತಿನ್ನಿಸಿ ಅವಳಿಗೂ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ನಾವು ಕೂಡ ರೆಡಿಯಾಗಿ ಹೊರಡೋಣ ಅಂತ ಹೊರಟಿದ್ದೀವಿ. ಮಳೆ ನಿಲ್ತಾನೇ ಇಲ್ಲ, ತುಂಬಾ ಮಳೆ ಬರ್ತಾನೆ ಇದ್ದೆ. ಛತ್ರಿ ಎಲ್ಲ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಇನ್ನು ನಮ್ಮ ಮನೆಯಿಂದ ಹೊರಟಾಗ ಬಸ್ಸಲ್ಲಿ ಅಷ್ಟು ಜನ ಏನು ಇರಲಿಲ್ಲ, ಖಾಲಿ ಇತ್ತು. ಹೆಂಗೋ ಹಿಂಗೆ ಇದ್ದರೆ ಸಾಕಪ್ಪ ಎಂಟನೇ ಮೈಲಿಗೆ ಹೋಗೋವರೆಗೂ ಅಂತ ಹೇಳಿ ಹೊರಟ್ವಿ. ನಮ್ಮ ಅಕ್ಕ ಅವರು ತೆಗಡ್ರಪಾಳ್ಯ ಸರ್ಕಲಲ್ಲಿ ಹತ್ಕೋತೀನಿ ಅಂತ ಹೇಳಿದರು. ಇನ್ನು ಅವರು ಬರೋದ್ರೊಳಗೆ ಬಸ್ಸು ಮುಂದೆ ಮೂವ್ ಆಗೋಯ್ತು. ಹಂಗಾಗಿ ನಾವೇ ಫಸ್ಟ್ ಬಂದ್ವಿ ಎಂಟನೇ ಮೈಲಿಗೆ. ಅವ್ರು ಬರೋವರೆಗೂ ವೆಯ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಅವರು ಹಿಂದೆ ಬಸ್ಸಲ್ಲೇ ಬರ್ತೀವಿ ಅಂತ ಹೇಳಿ ಫೋನ್ ಮಾಡಿದರು. ಅವರು ಕೂಡ ಬಂದರು. ಇನ್ನು ಅವ್ರನ್ನೂ ಕರ್ಕೊಂಡು ಜೊತೆಲೇ ಹೊರಟ್ವಿ. ಇನ್ನು ಬಸ್ಗೆ ಇಲ್ಲಿ ಕಾಯಬೇಕು, ಎಷ್ಟೊತ್ತಿಗೆ ಬಸ್ ಸಿಗುತ್ತೋ ಏನೋ ಗೊತ್ತಿಲ್ಲ. ತುಂಬಾ ರಶ್ ಬೇರೆ ಈ ಕಡೆ ಎಲ್ಲ. ಸೀಟು ಸಿಕ್ಕುತ್ತೋ ಹೆಂಗೋ ಅನ್ನೋದು ಡೌಟ್ ಬೇರೆ. ಸಿಕ್ಕಾಪಟ್ಟೆ ಮಳೆ ಬೇರೆ ಬರ್ತಾನೆ ಇತ್ತು, ಮಳೆ ಕೂಡ ನಿಂತಿರಲೇ ಇಲ್ಲ. ನಮ್ಮ ಅಕ್ಕ ಅವರೆಲ್ಲ ಯಶವಂತಪುರಕ್ಕೆ ಹೋಗಿ ಬಸ್ ಹತ್ಬಿಡೋಣ ಅಂತ ಎಲ್ಲ ಹೇಳ್ತಾ ಇದ್ರು. ನೋಡೋಣ, ಒಂದು ಸೀಟ್ ಸಿಕ್ಕಿದ್ರು ಸಾಕು, ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀವಿ. ಇನ್ನು ಬರೋ ಬಸ್ಸೆಲ್ಲ ಫುಲ್ಲು ರಶ್ಶಾಗೆ ಬರ್ತಾ ಇತ್ತು. ನಾನು ಒಬ್ಳಿಗೆ ಒಂದು ಸೀಟ್ ಸಿಕ್ಕಿದ್ರು ಸಾಕು, ಹೋಯ್ತಾ ಖಾಲಿ ಆಗುತ್ತೆ ನಡಿ ಅಂತ ಹೇಳಿ ಹೊರಟ್ವಿ. ಸ್ವಲ್ಪ ಜನ ಮಧ್ಯ ಮಧ್ಯದಲ್ಲಿ ಇಳಿತೀವಿ ಹತ್ತಿ ಅಂತ ಹೇಳಿದ್ರು ಕಂಡಕ್ಟ್ರು. ಹಂಗಾಗಿ ಹತ್ಕೊಂಡಿದ್ವಿ ನೋಡೋಣ ಅಂತ ಹೇಳ್ಬಿಟ್ಟು. ನನಗೆ ಸೀಟು ಬೇರೆ ಕಡೆ ಎಲ್ಲೂ ಸಿಕ್ಕಿಲ್ಲ, ಕಂಡಕ್ಟ್ರು ಸೀಟ್ನೇ ಬಿಟ್ಕೊಟ್ರು, ಪಾಪು ಇದೆಯಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಯಶು ಬಸ್ಸಲ್ಲಿ ಒಂದು ತಾತ ನಿಂತಿದ್ರು, ಅವ್ರನ್ನ ಮಾತಾಡಿಸ್ಕೊಂಡು ಆಟ ಆಡ್ಕೊಂಡು ನಗಾಡಿಸ್ತಾ ಇದ್ಲು. ಇನ್ನು ಗಗನ್ ಕೂಡ ನಿಂತ್ಕೊಂಡೇ ಇದ್ದ. ಇನ್ನು ಲೇಡೀಸು ತುಂಬ ಜನ ಇದ್ರಲ್ವ, ಹಂಗಾಗಿ ಗಂಡು ಮಕ್ಳಿಗೆ ಸೀಟಿಲ್ಲ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು. ಇನ್ನು ಯಶು ಹೋಗೋರ್ನ ಬರೋರ್ನ ಎಲ್ಲರನ್ನೂ ಮಾತಾಡಿಸ್ಕೊಂಡು ನಗಾಡಿಸ್ಕೊಂಡು ಟೈಮ್ ಪಾಸ್ ಮಾಡಿಸ್ತಾ ಇದ್ಲು. ನಿದ್ದೆ ಮಾಡಿ ಎದ್ಬಿಟ್ರೆ ಅವಳಿಗೆ ಎಲ್ಲ ಒಂಥರ ಬಸ್ಸಲ್ಲಿ ಬಂದ್ಬಿಟ್ಟವಳಲ್ಲ, ಜನ ನೋಡಿ ಖುಷಿ ಆಗ್ಬಿಡ್ತು. ಹಂಗಾಗಿ ಆಟ ಆಡ್ಕೊಂಡು ಹಂಗೇನೆ ಸ್ವಲ್ಪ ಹೊತ್ತು ಮಲ್ಕೊಂಡೇ ಬಿಟ್ಲು. ಸರಿ ಹೆಂಗೋ ಮಲ್ಕೊಂಡಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ಇನ್ನು ನಮಗೂ ಕೂಡ ಸೀಟು ಅಲ್ಲಿ ಕುತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಅಷ್ಟೊಂದು ಕಂಫರ್ಟ್ ಇರಲಿಲ್ಲ. ಹಂಗಾಗಿ ಬೇರೆ ಕಡೆ ಬಂದು ಕುತ್ಕೊಂಡ್ವಿ ನಮ್ಮ ಅಕ್ಕನ ಹತ್ರ. ಇದನ್ನ ಅವ್ರಿಗೂ ಕೂಡ ಸೀಟ್ಗೂ ಸಿಕ್ಕಿರಲಿಲ್ಲ. ಇಲ್ಲಿ ಕುಣಿಗಲ್ ಹತ್ರ ಯಡೂರು ಹತ್ರ ಬಂದಮೇಲೆ ಸಿಕ್ತು ಅವ್ರಿಗೂ ಸೀಟು. ಹಂಗಾಗಿ ಕುತ್ಕೊಂಡು ಆರಾಮಾಗಿ ಹೋಗೋಣ ಅಂತೇಳಿ ಇವಾಗ ಕುತ್ಕೊಂಡಿದ್ದೀವಿ. ಇನ್ನು ಯಶು ಕೂಡ ಸ್ವಲ್ಪ ಹೊತ್ತು ಕೈ ನೋಯ್ತೈತೆ ಕೊಡು ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಈಸ್ಕೊಂಡ್ಲು. ಅವಳು ನಾನು ಸ್ವಲ್ಪ ದೂರ ಎತ್ಕೋತೀನಿ ಕೊಡು ಅಂತ ಹೇಳ್ಬಿಟ್ಟು.
ಇನ್ನು ಈ ಮಳೆ ಒಳಗಡೆ ಮಕ್ಕಳು ಕರ್ಕೊಂಡು ಜರ್ನಿ ಮಾಡೋದು ಅಂತ ಅಂದರೆ ತುಂಬಾ ಕಷ್ಟ. ಶಿವುಗೆ ಕೆಲಸ ಇತ್ತು, ಹಂಗಾಗಿ ಅವರು ಬರೋಕ್ಕಾಗ್ಲಿಲ್ಲ ಅಂತ ಹೇಳ್ಬಿಟ್ಟು ನಾವೇ ಬಸ್ಸಲ್ಲಿ ಬಂದಿದ್ವಿ. ಯಶುನ ಇದೇ ಫಸ್ಟ್ ಟೈಮ್ ಕೂಡ ಬಸ್ಸಲ್ಲಿ ಕರ್ಕೊಂಬಂದಿದ್ದು. ಇನ್ನು ನಾವು ಊರ ಹತ್ರ ಬಂದ್ವಿ. ಇನ್ನು ಮಳೆ ಇಲ್ಲೂ ತುಂಬಾ ಜಾಸ್ತಿನೇ ಆಗ್ಬಿಟ್ಟಿತ್ತು. ಹೆಂಗಪ್ಪ ಈ ಮಳೆ ಒಳಗಡೆ ಹೋಗೋದು ಅನ್ನೋದು ಬೇರೆ ಟೆನ್ಷನ್ ಬೇರೆ. ಇನ್ನು ಛತ್ರಿ ತೊಗೊಂಡು ಬಂದಿದ್ವಲ್ಲ, ಹಂಗಾಗಿ ಸ್ವಲ್ಪ ಎಲ್ಪ್ ಆಯಿತು ನಮಗೆ. ಮಳೆ ಒಳಗಡೆ ಯಶು ನೆಂದ್ಬಿಟ್ರೆ ತುಂಬಾ ಕಷ್ಟ ಆಗುತ್ತಲ್ವ, ಹಂಗಾಗಿ ಛತ್ರಿ ಕೂಡ ತೊಗೊಂಡು ಬಂದಿದ್ವಿ. ಇನ್ನು ನಮ್ಮ ಅಣ್ಣಂಗೆ ಫೋನ್ ಮಾಡಿದ್ವಿ, ಅವನು ಬರ್ತೀನಿ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ.
ಹತ್ಬೋದು ಕಣ ಬನ್ನು.
ಇದ್ರಲ್ಲಿ ಹಬ್ಬ ಬೇಕೇನೋ ರಜೆ.
ಬೇಕಾಗಿ ಬರಂಗಿದ್ರೆ ಬಂದ್ ಇನ್ಯಾರು ಬಲವಂತ ಮಾಡಿದಾರ?
ಎಲ್ಲ ಕಡೆ ಮಳೆ ಒಳಗೆ ನೋಡಿ.
ಬೇಕಾ ಅವ್ರಿಗೆ ಪಾಪ ಹಂಗ ಅನ್ಬಿಟ್ಟು ದೇವ್ರಿಗೆ ಬಿಟ್ಬಿಡಕಾಯ್ತದ?
ಈ ಮಳೆ ಇವತ್ತು ಒಂದ್ ದಿವಸ ಇಂದ ಇದು ಐತಿರ್ಲಿಲ್ವಾ?
ಓ ಈಗ ಬಂದ. ಹಾ
ಯಾ ಹೇಳಿದ್ ಮಳೆಲ್ಲ ಬಂದಿದ್ರು.
ಹ್ಞೂ ಹ್ಞೂ ಈಗ ಬಂದ.
ಮಳೆ
ಹಾ.
ಎಲ್ಲ ಬಂದ್ರ? ಅಯ್ಯೋ, ಮಳೆ ಬಿಡ್ಲೇ ಇಲ್ಲ ಕಣ.
ಇನ್ನು ನಾವು ಕೂಡ ಮನೆಗೆ ಬಂದ್ವಿ, ಎಲ್ಲರೂ ಮಾತಾಡ್ಸ್ಕೊಂಡಾಯಿತು. ಇನ್ನು ಅಡುಗೆ ಎಲ್ಲಿವರೆಗೂ ಆಗಿದೆ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಬಂದ್ವಿ. ಇನ್ನು ನಮ್ಮ ದೊಡ್ಡಮ್ಮದಿರು, ನಮ್ಮ ಅಣ್ಣ ಎಲ್ಲರೂ ಇವರೇ ಸೇರಿಕೊಂಡು ಅಡುಗೆ ಮಾಡ್ತಾಯಿದ್ರು. ಇವರು ಎಲ್ಲ ನೆನ್ನೆನೇ ಬಂದಿದ್ರಂತೆ, ನಾವು ಇವತ್ತು ಬೆಳಗ್ಗೆ ಹೋದ್ವಿ. ಹಂಗಾಗಿ ನೆನ್ನೆನೇ ಬರೋಕ್ಕಾಗ್ತಿರ್ಲಿಲ್ವ ಅಂತ ಹೇಳಿ ಹಂಗೆ ಮಾತುಕತೆ ಆಡಿಕೊಂಡು ಅಡುಗೆ ಮಾಡ್ತಾಯಿದ್ರು. ಇವರು ಭಟ್ರನ್ನ ಯಾರನ್ನೂ ಕರೆಸಿರ್ಲಿಲ್ಲ, ಇವರೇ ನಮ್ಮ ದೊಡ್ಡಮ್ಮದಿರು, ನಮ್ಮ ಅಕ್ಕ ತಂಗಿರು, ಅಣ್ಣ ತಮ್ಮದಿರು ಇವರೆಲ್ಲ ಸೇರಿಕೊಂಡು ಅಡುಗೆ ಮಾಡ್ತಾಯಿದ್ರು. ಇನ್ನು ಇಲ್ಲೂ ಕೂಡ ಸಿಕ್ಕಾಬಟ್ಟೆ ಮಳೆ, ಪೆಂಡಲ್ ಕೂಡ ಹಾಕ್ಸಿದ್ದಾರೆ. ಆದ್ರೂ ಫುಲ್ಲು ಮಳೆ ಅಂದರೆ ಮಳೆ, ನಿಂತ್ಕೊಳ್ಳೋಕ್ಕೂ ಜಾಗ ಆಗ್ತಿರ್ಲಿಲ್ಲ. ಮನೆ ಬೇರೆ ತುಂಬ ಚಿಕ್ಕದಿತ್ತಲ್ವ, ಹಂಗಾಗಿ ಪೆಂಡಲ್ ಹಾಕ್ಸಿದ್ರು, ಹೊರಗಡೆ ಆದರೂ ಕುತ್ಕೋಬೋದಲ್ಲ ಅಂತ ಹೇಳ್ಬಿಟ್ಟು. ಆದ್ರೂ ಫುಲ್ಲು ಮಳೆ. ಇನ್ನು ಅಡುಗೆ ಮುಕ್ಕಾಲು ಭಾಗ ಆಗಿತ್ತು. ಇನ್ನು ಸ್ವಲ್ಪ ನೆಂಟರು ಬರೋರಿದ್ದರು. ಇವಾಗ ಮಳೆ ಸ್ವಲ್ಪ ಕಡಿಮೆ ಆಗಿತ್ತು, ಹಂಗಾಗಿ ನಾವು ಕೂಡ ಊಟ ಮುಗಿಸ್ಕೊಂಬಿಡೋಣ ಕೂತ್ಕೊಳ್ಳಿ ಅಂತ ಎಲ್ಲ ಹೇಳ್ತಾಯಿದ್ರು. ನಾವು ಕೂಡ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಸಂಬಂಧಿಕರುಗಳೆಲ್ಲನೂ ಮಾತಾಡ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ, ನನ್ನ ತಂಗಿ, ನಾನು ಮೂರು ಜನನೂ ಹೋಗೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ನಾವು ಬರೋಕ್ಕೆ ಮುಂಚೆ ನಮ್ಮ ಅಕ್ಕ ಇಲ್ಲೇ ಓದ್ತಾ ಇದ್ಲು, ನಮ್ಮ ಫಸ್ಟ್ನೇ ಅಕ್ಕ. ಹಂಗಾಗಿ ಕೇಳ್ತಾ ಇದ್ರಂತೆ ಎಲ್ಲಿ ಬಂದಿಲ್ವಾ ಅಂತ ಹೇಳ್ಬಿಟ್ಟು. ಹಂಗಾಗಿ ಹೋಗಿ ಮಾತಾಡ್ಸ್ಕೊಂಬನ್ನಿ ಅಂತ ಹೇಳಿದ್ರು. ಹಂಗಾಗಿ ಅವ್ರನ್ನ ಮಾತಾಡ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ನಾವು ಕೂಡ ಹೊರಟ್ವಿ. ಇನ್ನು ನನಗಿಲ್ಲಿ ಯಾರೂ ಅಷ್ಟು ಚೆನ್ನಾಗಿ ಗೊತ್ತಿಲ್ಲ, ಹಂಗಾಗಿ ನಾನು ಬರಲ್ಲ ನೀವು ಹೋಗಿ ಅಂತ ಹೇಳ್ದೆ. ಬಾ ಇರಲಿ ಜೊತೇಲಿ ಹೋಗಿದ್ದು ಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ ಮಾತಾಡ್ಸೋಣ ಅಂತ.
ಓ, ಇವರು ಟ್ವಿನ್ಸ್ ತಾನೇ? ಅದೇ ತಮ್ಮಣ್ಣರ ಅಕ್ಕನ ಮಕ್ಕಳು.
ನಮ್ಮ ಓ ಇವರು
ಯಾವಾಗ ಬಂದ್ರು? ಎಲ್ಲ ಈಗ ಬಂದ್ರಿ.
ಹಂಗೆ ತಿಳ್ಕೊಂಡು ನಾನೇ ಮಾಡಕ್ಕಂತ.
ಅವರ ಗುಂಡು.
ಯಾರು ಇವರು ಕಾಗೇಪುರ, ದೊಡ್ಡಚನ್ನಿಪುರ ಅಂತ, ಕನಕಪುರ ರೋಡು, ಮಳವಳ್ಳಿಯಿಂದ ಒಂದು ಹದಿನಾಲ್ಕು ಹದಿನೈದು ಕಿಲೋಮೀಟರ್.
ನಾವು ಮಳವಳ್ಳಿ.
ಇವಾಗ ಬಂದ.
ಇವರು ಇವರು ಕೊಳ್ಳೆಗಾಲ,
ಸೆಂಟಿಮಕ ಸೆಂಟಿಮಕ ಹಾಕ್ಬಿಡು ಹಾಕ್ತಾರೆ ಹಾಕ್ತಾರೆ.
ಕೊಳ್ಳೆಗಾಲ. ಬರ್ಲ, ನಡ್ರಿ ನಡ್ರಿ.
ಮನೆಗೆ ಹೋಗ್ಬಿಟ್ಟು ಅಗ್ರಾರ.
ಕೆಂಪನ್ ಮಗಳು.
ಹಾ
ಹಾ, ಏಯ್, ನಮ್ಮ ಕೆಂಪು ಸತ್ತೋದ್ನಲ್ಲೇ. ಹಾ, ಕೆಂಪನ್ ಮಗಳು.
ಹಾ
ಅನ್ ನೀ ಇದು ಹೊಸೂರ ಇವನ್ ಕುಮಾರನ ಸೊಸೆ ಏನಮ್ಮ? ಥು, ನಿನ್ನ ಅವನು ನಡಿ.
ಹಾ
ಅದೇ ಹೋಗ್ಬಿಟ್ಟು ನಡಿ.
ಏ, ಅಲ್ಲ, ಹಂಗೆ ನಮ್ಗೆ ಫ್ಲಾಶ್ ಆಗ್ಬೇಕು. ದಾಡಿ ಕುಮಾರನ ಸೊಸೆಯನ್ನು ಮುಗ್ದೋಯ್ತು ನಮ್ಗೆ. ಹಂಗೆ ಅದೇ ಅಲ್ಲಿ
ಹ್ಮ್ ಮೆತ್ತಗ್ ಮಾತಾಡಪ್ಪ, ನೋಡ್ತದ ಮಕ್ ಮಕ್ಕವಾದು.
ಹಾ, ಅವ್ರು ಯಾವಾಗ್ಲೂ ಟೈಟ್
ಹೊಸೂರು.
ನೀವ್ ಯಾವಾಗ ಬಂದ್ರಿ?
ಆಗಿರ್ತಾರೆ.
ನಾವೀಗ ಒಂದ್ ಗ- ಒಂದ್ ಗಂಟೆ ಆಯ್ತು, ಒಂದ್ ಗಂಟೆ ಆಯ್ತಲ್ಲ.
ಈಗ ಮಳೆ ಒಳಗೆ.
ನಾವು ಇವಾಗ ಬಂದ, ಅಲ್ಲಿ ನಮ್ಮ ಅಣ್ಣ ಬಂದ ಕರ್ಕೊಂಬರಕ್ಕೆ, ಹಂಗೆ ಹಿಂಗೆ ಮಾತಾಡ್ಸ್ಕೊಂಡು.
ಮಳೆ ಬರ್ತಾ ಇತ್ತಲ್ವ, ಹಂಗಾಗಿ ನಮ್ಮ ಅಕ್ಕನ ಮಗನ ಹತ್ರ ಕೊಟ್ಟಿದ್ದೆ ವಿಡಿಯೋ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು. ಯಶು ಇಟ್ಕೊಂಡು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಅವನು ಇದೇ ಫಸ್ಟ್ ಟೈಮ್ ಅಂತೆ, ಅವನಿಗೆ ಯಾವ ಥರ ಮಾಡಬೇಕು ಅಂತ ಗೊತ್ತಾಗಿಲ್ಲ. ಸರಿಯಾಗಿ ಮುಖಗಳನ್ನೇ ವಿಡಿಯೋ ಮಾಡಿರಲಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳೋ.
ಕರ್ಕೊಂಬಂದಿದ್ದೀನಿ, ಮಕ್ಳು ಅಲ್ಲೇ ಅವಳೆ.
ನಮ್ಗೇನು ಹೊಸೂರು ಹಳದಿಂದ ನಾವು ಕಮ್ಮದಳ್ಳಿ ಕಣೋ.
ಕಮ್ದಳಿಯಾರ?
ಅಯ್ಯೋ, ನಮ್ಗೆ ಮೂಲ ನಿಮ್ಮ ತಾತ ಕೆಂಪಣ್ಣಯ್ಯ ಸಂಬಂಧಿ,
ನನ್ಗೊಂದ್ ಹೆಣ್ಣು ಒಂದ್ ಗಂಡು. ಅಲ್ಲೇ ಒಬ್ಳು ಒಂಬತ್ತು ಎಂಟನೇ.
ಹಾ.
ಮೂಲ ಸಂಬಂಧಿ.
ಇನ್ನು ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಇವ್ರಿಗೆ ನಾವು ಕೂಡ ಗೊತ್ತು ಅಂತ ಹೇಳ್ಬಿಟ್ಟು. ನಮ್ಮ ಮಾವ ತುಂಬ ಪರಿಚಯ ಅಂತೆ, ನಮ್ಮೂರು ಪಕ್ಕದವರೇ ಅಂತೆ, ನನಗೆ ಗೊತ್ತಿರಲಿಲ್ಲ. ಇಲ್ಲಿ ಹೋದ್ಮೇಲೆ ಅವರೇ ಪರಿಚಯ ಮಾಡಿಕೊಂಡ್ರು. ಇನ್ನು ಕಾಫಿ ಕೂಡ ಕೊಟ್ಟರು. ಕಾಫಿ ಕೂಡ ಕುಡಿದ್ಬಿಟ್ಟು ಇನ್ನು ಮನೆ ಕಡೆ ಬಂದ್ವಿ. ಇನ್ನು ತಲೆಕಾಲೊಂದು ಕಟ್ ಮಾಡಿಬಿಟ್ಟು ನೈಟು ಊಟಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಇಟ್ಕೋತಾ ಇದ್ರು. ನಾವು ಕೂಡ ಊಟ ಎಲ್ಲ ಮುಗಿಸಿ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಇನ್ನು ನನ್ನ ತಂಗಿನೂ ನನ್ನ ತಮ್ಮನೂ ನಮ್ಮ ಅಣ್ಣನೂ ಲೇಟಾಗಿ ಬಂದರು. ಹಂಗಾಗಿ ಅವರು ನಮ್ಗೆ ಅಲ್ಗಂಟ ಡ್ರಾಪ್ ಮಾಡ್ತೀವಿ ಇರಿ, ಇಲ್ಲಿ ವೆಹಿಕಲ್ಸ್ ಏನೂ ಸಿಗಲ್ಲ ಅಂತ ಹೇಳಿದ್ರು. ಹಂಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಊಟ ಮುಗಿಸ್ಕೊಂಡು ನಾವು ಹೊರಟ್ವಿ. ಇನ್ನು ಬರ್ತಾ ದೇವ್ರು ಕುಣಿಸಿದ್ರು, ಅದನ್ನು ಸಹಿತ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲಿ ನೋಡೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ತುಂಬಾ ಮಳೆ ಬರ್ತಾ ಇದ್ರಿಂದ ಗಾಡಿ ಇಳಿಯೋಕ್ಕಾಗ್ಲಿಲ್ಲ. ಯಶು ಕೂಡ ನೆಂದೋಗ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕನ ಮಗನ ಕೊಟ್ಟಿದ್ದೆ ವಿಡಿಯೋ ಮಾಡು ಅಂತ. ಅವನು ನಾಚ್ಕೊಂಡು ಒಳಗಡೆನೇ ಹೋಗ್ಲಿಲ್ಲ, ದೂರದಿಂದ ವಿಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಾಗ್ಲಲ್ಲೇ ನಿಂತ್ಕೊಂಡು ವಿಡಿಯೋ ಮಾಡಿದ್ದಾನೆ. ಅದನ್ನೇ ಸ್ವಲ್ಪ ಕ್ಲಿಪ್ಪಿಂಗ್ಸು ಆ್ಯಡ್ ಮಾಡಿದ್ದೀನಿ.
ಇನ್ನು ಮನೆಗೆ ಬಂದಿದ್ದ ತಕ್ಷಣವೇ ಯಶು ಆಟ ಆಡಲಿಕ್ಕೆ ಶುರು ಮಾಡ್ಕೊಂಬಿಟ್ಟಿದ್ದಾಳೆ. ನಿದ್ದೆನೂ ಬಂದೈತೆ, ಮಲ್ಕೋತಾ ಇಲ್ಲ. ಗಗನ್ ಜೊತೆ ಆಟ ಆಡ್ತಾ ಇದ್ಲು. ತಲೆ ಕೂದಲೆಲ್ಲ ಕಿತ್ತಾಕಿ ಅವನಿಗೆ ಸ್ವಲ್ಪ ಹೊಡೆದು ಇವಾಗ ಮಲ್ಕೊಳ್ಳೋಕೆ ಅಂತ ಬಂದಿದ್ದಾಳೆ. ಮಲ್ಗಿಸ್ಬೇಕು ಇವಾಗ. ಇನ್ನು ಊರಿಗೆ ಹೋಗಿ ಬಂದು ನಮಗೂ ಟಯರ್ಡ್ ಆಗಿತ್ತು. ನಾವು ಕೂಡ ಊಟ ಮುಗಿಸಿ ಮಲ್ಕೋತಾ ಇದ್ದೀವಿ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ.